ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಇದೇನು ಆಲೂಗಡ್ಡೆ ಇದೆಯಲ್ಲ, ಇದೆಲ್ಲ ಒಣಗೋಗ್ಬಿಟ್ಟಿದೆ. ನಿಮಗೆ ಮೊನ್ನೆ ನಿನ್ನೆ ವಿಡಿಯೋಗಳಲ್ಲಿ ತೋರಿಸಿದ್ದೆ ನಾನು. ಇದನ್ನು ಇವತ್ತು ತೆಗಿತಾ ಇದ್ದೀನಿ, ನೋಡೋಣ ಇದರಲ್ಲಿ ಎಷ್ಟು ಬರುತ್ತೆ ಅಂತ. ಇದಕ್ಕೆ ಜಾಸ್ತಿ ಕೇರ್ ಕೂಡ ಮಾಡೋಕ್ಕಾಗಿಲ್ಲ ನನಗೆ. ಆಮೇಲೆ ನೀರನ್ನು ಸ್ವಲ್ಪ ಕಡಿಮೆ ಹಾಕಬೇಕಿತ್ತು, ಬಟ್ ಕಡಿಮೆ ಹಣ್ಣು ಸ್ವಲ್ಪ ಜಾಸ್ತಿನೇ ಆಗಿದೆ ಇದಕ್ಕೆ. ಇದರಲ್ಲಿ ಎಷ್ಟು ಬರುತ್ತೆ ಗೊತ್ತಿಲ್ಲ. ನಾನು ಪ್ರತಿ ಸರಿ ಬೆಳೆದಾಗ ಸಣ್ಣ ಸಣ್ಣ ಆಲೂಗಡ್ಡೆ ಸಿಕ್ಕಿದೆ ನನಗೆ. ನೋಡೋಣ ಈ ಸರಿ ಹೇಗೆ ಸಿಗುತ್ತೆ ಅಂತ. ನೋಡಿ, ಕೆಳಗಡೆ ನಾನು ಈ ಕವರ್ ಏನು ತರ್ತೀವಲ್ಲ ಹೊರಗಡೆಯಿಂದ ಅಂಗಡಿಯಿಂದ, ಆ ಕವರನ್ನು ಕೆಳಗಡೆ ಹಾಕಿದ್ದೆ. ಯಾಕಂದರೆ ಇದ್ರದ್ದು ಹೋಲು ಜಾಸ್ತಿ ಇದೆ, ಹಾಗಾಗಿ ನಾನು ಹಾಕಿದ್ದೆ. ನೋಡೋಣ. ವಾವ್, ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಸೈಜ್ ಇದೆ. ಫಸ್ಟ್ ಟೈಮು ನನಗೆ ಎಷ್ಟು ದೊಡ್ಡ ಆಲೂಗಡ್ಡೆ ಸಿಕ್ಕಿದ್ದು. ಯಾಕಂದರೆ ನಾನು ಪ್ರತಿ ಸರಿ ಬೆಳೆದಾಗೂ ಚಿಕ್ಕ ಚಿಕ್ಕ ಆಲೂಗಡ್ಡೆ ಸಿಕ್ಕಿತ್ತು ನನಗೆ. ಬಟ್ ಈ ಸರಿ ಮಾತ್ರ ತುಂಬ ಚೆನ್ನಾಗಿ ಆಲೂಗಡ್ಡೆ ದೊಡ್ಡದಾಗಿದೆ ನೋಡಿ. ನೋಡಿ, ಸೂಪರ್, ತುಂಬ ಖುಷಿ ಆಯಿತು. ನೋಡಿ, ಇದೊಂದು ಚಿಕ್ಕದಿದೆ. ಈಗ ತೆಗ್ದಿದ್ದು ಒಳ್ಳೇದಾಯಿತು, ಇಲ್ಲಾಂದರೆ ಕೊಳ್ತೋಗ್ಬಿಟ್ಟಿರೋದು. ನೋಡಿ, ಇಲ್ಲೊಂದಿದೆ. ತರಕಾರಿ ನಾವು ಬೆಳೆದಾಗ ಅದು ಆರ್ಗ್ಯಾನಿಕ್ ರೀತಿಯಲ್ಲಿ ಈ ರೀತಿಯಾಗಿ ನಮಗೆ ಸಿಕ್ತು ಅಂದರೆ ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್. ನಾನು ಮನೆಯಲ್ಲಿ ಮೊಳಕೆ ಬಂದಿರೋದನ್ನೇ ಇಟ್ಟಿದ್ದೆ, ಅದರಿಂದನೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಪ್ರತಿ ಸಾರಿ ಈ ಸೈಜಲ್ಲಿ ಸಿಕ್ತಿತ್ತು ನನಗೆ, ಚಿಕ್ಕ ಚಿಕ್ಕದು. ಬಟ್ ಈ ಸಾರಿ ಈ ಥರ ಸಿಕ್ಕಿದೆ ನೋಡಿ.
ಇದರಲ್ಲಿ ನೋಡಿ ಎರೆಹುಳು ಕೂಡ ಅಷ್ಟೇ ಚೆನ್ನಾಗಿದ್ದಾವೆ. ಕಿಚನ್ ವೇಸ್ಟ್ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಎರೆಹುಳು ಇರುತ್ತೆ ನೋಡಿ. ಇದಕ್ಕೇನಂದರೆ ಮಣ್ಣು ಗಟ್ಟಿಯಾಗಿರಬಾರ್ದು. ಮಣ್ಣು ಗಟ್ಟಿ ಇದ್ದರೆ ಚೆನ್ನಾಗಿ ಬರಲ್ಲ, ಚಿಕ್ಕ ಚಿಕ್ಕ ಆಲೂಗಡ್ಡೆ ಬರುತ್ತೆ, ಆಮೇಲೆ ಕೆಲವೊಂದು ಸಾರಿ ಬರೋದೇ ಇಲ್ಲ, ಆ ರೀತಿ ಆಗುತ್ತೆ. ನೋಡಿ, ಇದು ಮಣ್ಣು ಈ ರೀತಿಯಾಗಿದೆ, ಹೀಗೆ ಇರಬೇಕು ಮಣ್ಣು. ನೋಡಿ, ಇದರಲ್ಲಿ ಎರೆಹುಳು ಎಷ್ಟೊಂದಿದ್ದಾವೆ ಇಲ್ಲಿ ನೋಡಿ. ಅರಿಶಿನನೂ ತುಂಬ ಚೆನ್ನಾಗಿ ಸಿಕ್ಕಿದೆ, ಮಾವಿನ ಶುಂಠಿ ಚೆನ್ನಾಗಿ ಸಿಕ್ಕಿದೆ ಈ ಸರಿ ನನಗೆ. ಹಾಗೆ ಈ ಆಲೂಗಡ್ಡೆ ಕೂಡ. ನನಗನ್ಸುತ್ತೆ ಒಂದು ಕೆ ಜಿ ಇದೆ ಆಲೂಗಡ್ಡೆ, ಮಿನಿಮಮ್ ಆಗಿ ಒಂದು ಕೆ ಜಿ ಇದೆ ಇದರಲ್ಲಿ. ನೋಡಿ, ನಾನು ಒಂದು ನಾಲ್ಕು ಆಲೂಗಡ್ಡೆ ಇಟ್ಟಿದ್ದೆ ಮೊಳಕೆ ಬಂದಿರೋದು, ಅದರಲ್ಲಿ ಇಷ್ಟೊಂದು ಆಲೂಗಡ್ಡೆ ಬಂದಿದೆ. ಮತ್ತು ನೆಕ್ಸ್ಟ್ ಟೈಮ್ ಮತ್ತೆ ನಾನು ಟ್ರೈ ಮಾಡ್ತೀನಿ. ನೋಡಿ, ಚಿಕ್ಕ ಚಿಕ್ಕ ಆಲೂಗಡ್ಡೆ ದೊಡ್ಡದು ಚೆನ್ನಾಗೇ ಬಂದಿದೆ ಈ ಸರಿ. ಇದು ಏನಿಲ್ಲ, ಇದನ್ನು ನೆಟ್ಟಾಗ ನಾವು ಮೇಲೆ ಮಣ್ಣು ಹಾಕ್ತಾ ಹೋದರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಆಲೂಗಡ್ಡೆ ಎಲ್ಲ. ಈ ಸರಿ ನಾನು ಅದೇ ಟ್ರಿಕ್ಕನ್ನು ಯೂಸ್ ಮಾಡಿದ್ದೀನಿ. ಆಮೇಲೆ ಏನಂದರೆ ಮಣ್ಣು ಒಂದು ಚೆನ್ನಾಗಿರಬೇಕು, ತುಂಬ ಗಟ್ಟಿ ಮಣ್ಣು ಇರಬಾರ್ದು, ಸ್ವಲ್ಪ ಸಾಫ್ಟ್ ಮಣ್ಣಿದ್ದರೆ ಅದು ಗಡ್ಡೆ ಬೆಳ್ಕೊಳೋದಕ್ಕೆ, ಆಲೂಗಡ್ಡೆ ಗಡ್ಡೆ ಬೆಳ್ಕೊಳೋದಕ್ಕೆ ಅನುಕೂಲ ಆಗುತ್ತೆ. ಈ ರೀತಿಯಾದಂಥ ಮಣ್ಣನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಅಲ್ಲಲ್ಲಿ ಒಂದೊಂದಿದೆ, ಇನ್ನೊಂದು ಸ್ವಲ್ಪ ನೋಡ್ತೀನಿ ನಾನು ತೆಗೆದ್ಬಿಟ್ಟು. ಇದು ಇವತ್ತಿನ ನನ್ನ ಆಲೂಗಡ್ಡೆ ಹಾರ್ವೆಸ್ಟು ಹೇಗೆ ಬಂದಿದೆ ಅಂತ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.